ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ.
ಎಲ್ಲರಿಗೂ Vaidhika Mart ಕಡೆಯಿಂದ ನಮಸ್ಕಾರಗಳು. ಈ ವರ್ಷ ವಿಶೇಷವಾಗಿ ಗಣಪತಿ ಮಣ್ಣಿನಿಂದ ತಯಾರಿಸಲ್ಪಟ್ಟಿರುತ್ತದೆ. ಅದು ಶುದ್ಧವಾದ ಮಣ್ಣಿನಿಂದ ಎಕೋ ಫ್ರೆಂಡ್ಲಿಯಾಗಿ ಜನರಿಗೆ ದೊರೆಯುವಂತೆ Vaidhika Mart ಕಡೆಯಲ್ಲಿ ದೊರೆಯುತ್ತದೆ. ಅದೇ ರೀತಿಯಾಗಿ ಮನೆಯಲ್ಲಿ ನಾವು ಸ್ಥಾಪನೆ ಮಾಡುವ ಗಣಪತಿಗೆ ಈ ತರ ಸ್ಟ್ಯಾಂಡ್ ಆಗಿರ್ಬೋದು, ನ್ಯಾಚುರಲ್ ಟೈಪ್ ಆರ್ಟಿಫಿಷಿಯಲ್ ಫ್ಲವರ್ಸ್ ಆಗಿರ್ಬೋದು, ಈ ತರ ಅನಿಮಲ್ಸ್ ಆಗಿರ್ಬೋದು, ತೋರಣಗಳು ಸಿಗುತ್ತವೆ ಹಿಂದ್ಗಡೆ ಹಾಕೋದಕ್ಕೆ. ಈ ತರ ಸ್ಟ್ಯಾಂಡ್ ನಮ್ಮಲ್ಲಿ ದೊರೆಯುತ್ತೆ. ಸ್ಕ್ವೇರ್ ಆಗಿರ್ಬೋದು, ರೌಂಡ್ ಶೇಪ್ ಆಗಿರ್ಬೋದು, ಆಮೇಲೆ ರೆಕ್ಟಾಂಗಲ್ ಶೇಪ್ ಆಗಿರ್ಬೋದು, ಎಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಸ್ಟ್ಯಾಂಡಿಂಗ್ ನಿಮಗೆ ಅಲಂಕಾರ ಮಾಡೋದಕ್ಕೆ ಬ್ಯಾಕ್ ಗ್ರೌಂಡ್ ಗ್ರಾಸ್ ಹೆಂಗಿರುತ್ತೆ ಅದೇ ತರವಾಗಿ ನಿಮಗೆ ಗ್ರಾಸ್ ಕೂಡ ಸಿಗುತ್ತೆ ನಮ್ಮಲ್ಲಿ. ನಮ್ಮಲ್ಲಿ ಎಲ್ಲಾ ತರದ ಕಲರ್ಸ್ ಕಲರ್ಸ್ ಟಿ ಶರ್ಟ್ಸ್ಗಳು, ಗಣಪತಿ ಬಪ್ಪ ಮೋರಿಯ, ಬರೇ ಗಣಪತಿಗಳು, ಡಿಸೈನ್ಸ್ಗಳು, ಜೆಂಡಗಳು, ಎಲ್ಲಾ ಸೈಜ್ಗಳು ನಮ್ಮ ಹತ್ರ ಸಿಗುತ್ತವೆ. ಮನೆ ಪಟ್ಟಿಗಳು ನೋಡಿ, ವೆರೈಟಿ ವೆರೈಟಿ ನಮ್ಮ ಹತ್ರ ಸಿಗುತ್ತವೆ. ಎಲ್ಲ ಹೋಲ್ಸೇಲ್ ರೇಟ್ನಲ್ಲಿ ಸಿಗ್ತವೆ. ಮುತ್ತಿನ ಹಾರಗಳು, ರುದ್ರಾಕ್ಷ ಹಾರಗಳು, ಗಣಪತಿಗೆ ಹಾಕೋದಕ್ಕೆಲ್ಲ ವೆರೈಟಿಗಳು ಸಿಗ್ತವೆ. ಆಮೇಲೆ ಗಣಪತಿ ಸುತ್ತ ಹಾಕೋದಕ್ಕೆ ನ್ಯಾಚುರಲ್ ಟೈಪ್ ಫ್ಲವರ್ಸ್ ಮತ್ತೆ ಎಲೆಗಳು ಸಿಗ್ತವೆ. ಹಣ್ಣಿನ ಗಿಡಗಳು, ಆಮೇಲೆ ತೋರಣಗಳು, ಹ್ಯಾಂಗಿಂಗ್ಸ್ ಆಗಿರ್ಬೋದು, ಸ್ಟ್ಯಾಂಡ್ ಆಗಿರ್ಬೋದು, ಎಲ್ಲವೂ ವೆರೈಟಿ ವೆರೈಟಿ ಸಿಗುತ್ತವೆ. ನಮ್ಮ ಅಡ್ರೆಸ್ ಬಂದ್ಬಿಟ್ಟು Vaidhika Mart, Vaidhika Circle, KC Road, Ballari, Raghavendra ಥಿಯೇಟರ್ಗೆ ಹತ್ರ ಆಗುತ್ತೆ ಮತ್ತು ರಾಯಲ್ ಸರ್ಕಲ್ಗೆ ಹತ್ರ ಆಗುತ್ತೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.